ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ಬಗ್ಗೆ ಈಗಾಗಲೇ ನೀವು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೀರಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ, ಅಂದರೆ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಅವರಲ್ಲಿ ನಾವು ಒಂದು ರೀತಿಯ ಅವಿನಾಭಾವ ಸಂಬಂಧ ಹೊಂದಿದ ಮೇಲೆ ನಮ್ಮ ಜೀವನದಲ್ಲಿ ಅವರಿರುವ ಅನುಭವಗಳಾಗ್ತಾ ಹೋಗ್ತವೆ, ಹಾಗೆ ಪವಾಡಗಳು ಕೂಡ ಜರುಗ್ತಾ ಹೋಗ್ತವೆ ಸ್ನೇಹಿತರೆ. ಇಲ್ಲಿ ನಂಬಿಕೆ, ವಿಶ್ವಾಸ, ಪ್ರೀತಿ ಅನ್ನೋದೇ ಮಹತ್ವಪೂರ್ಣವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದೆ. ಮಹತ್ವಪೂರ್ಣವಾದ ಬದಲಾವಣೆ ಮತ್ತು ಕಾರ್ಯವನ್ನು ಮಾಡಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಅದನ್ನಂತೂ ನಾವು ಮರೆಯೋ ಹಾಗಿಲ್ಲ. ಹಾಗೆ ಬಾಬಾರವರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ವಿಚಾರ ಹೇಳೋದಕ್ಕಿಂತ ಮೊದಲು ಒಂದು ಸತ್ಯ ಘಟನೆಯನ್ನು ಕೇಳಿಬಿಡೋಣ ಬನ್ನಿ ಸ್ನೇಹಿತರೆ. ಸ್ವಲ್ಪ ಶೀತ ಆಗಿದೆ, ಅದರಿಂದ ಧ್ವನಿಯಲ್ಲಿ ವ್ಯತ್ಯಾಸ ಆಗಿದೆ. ಕಮೆಂಟಲ್ಲಿ ಕೂಡ ಒಬ್ಬರು ಕಮೆಂಟ್ ಮಾಡಿ ಹೇಳಿದ್ದೀರಾ, ನನ್ನ ಧ್ವನಿಯಲ್ಲಿ ವ್ಯತ್ಯಾಸ ಆಗ್ತಾ ಇರೋದನ್ನು ನೋಡಿ ನಿಮಗೆ ಶೀತ ಆಗಿದೆಯಾ ಅಂತ ಹೇಳಿ ನೀವು ಕೇಳಿದಿರಲ್ಲ. ನೀವು ಎಷ್ಟಾಗಿ ಬಾಬಾರವರ ಈ ಸಂದೇಶವನ್ನು ಕೇಳಲಿಕ್ಕೆ ಕಾತರರಾಗಿದ್ದೀರಾ, ಅದನ್ನು ಎಷ್ಟು ಸ್ಪಷ್ಟವಾಗಿ ಕೇಳ್ತೀರಾ ಅನ್ನೋದು ಇದರಲ್ಲೇ ಅರ್ಥ ಆಗುತ್ತೆ ಸ್ನೇಹಿತರೆ. ನಿಮ್ಮ ಈ ಪ್ರೀತಿ ಕಾಳಜಿಗೆ ನಾನು ಎಂದಿಗೂ ಚಿರಋಣಿ. ರಾಹುಲ್ ಶಿರಡಿಯ ಸಮೀಪದಲ್ಲಿರುವ ಕೋರಾಳೆ ಗ್ರಾಮದ ನಿವಾಸಿಯಾಗಿರ್ತಾನೆ. 2003ನೇ ಇಸ್ವಿಯ ಹೊತ್ತಿಗೆ ಅವನಿಗೆ 18 ವರ್ಷ ತುಂಬಿರುತ್ತೆ. ಅವನು ಕೋರಾಳೆಯ ಸಾಯಿಬಾಬಾ ಮಂದಿರದ ಮೇಲುಸ್ತುವಾರಿಯನ್ನು ನೋಡ್ಕೊಳ್ತಾ ಇರ್ತಾನೆ. ರಾತ್ರಿಯ ವೇಳೆ ಮಂದಿರಕ್ಕೆ ತಂಗಲು ಬರುತ್ತಿದ್ದ ಯಾತ್ರಿಕರ ಯೋಗಕ್ಷೇಮವನ್ನು ಅವನು ನೋಡಿಕೊಳ್ತಾ ಇರ್ತಾನೆ. ಒಮ್ಮೆ ಬೇಸಿಗೆ ಕಾಲದ ರಾತ್ರಿ 8 ಗಂಟೆಯ ಸಮಯದಲ್ಲಿ ಅವನು ಮಂದಿರಕ್ಕೆ ವಾಪಸ್ ನಡೆದುಕೊಂಡು ಹೋಗುತ್ತಿದ್ದಾಗ ಯಾವುದೋ ಒಂದು ಕೀಟ ಅವನ ಕಾಲಿಗೆ ಕಡಿದಂತಾಗತ್ತೆ. ಗ್ರಾಮದ ಎಲ್ಲೆಡೆ ಚೇಳುಗಳಿದ್ದ ಕಾರಣ ತನಗೆ ಕಚ್ಚಿದ್ದು ಚೇಳೇ ಇರಬೇಕು ಅಂತ ಹೇಳಿ ಅವನು ಯೋಚಿಸ್ತಾನೆ. ಅವನ ಪಾದದಲ್ಲಿ ತೀವ್ರತರವಾದ ನೋವು ಹಾಗೂ ಉರಿತ ಕಾಣಿಸ್ಕೊಳ್ಳುತ್ತೆ. ಅವನು ತುಂಬಾ ನೋವಿನಿಂದ ನರಳಾಡ್ತಾ ಇರ್ತಾನೆ, ಗೋಳಾಡ್ತಾ ಇರ್ತಾನೆ. ಆಗಷ್ಟೇ ಅದೇ ದಾರಿಯಲ್ಲಿ ಬರ್ತಾ ಇದ್ದ ಅವನ ಸ್ನೇಹಿತ ಪ್ರಶಾಂತ್ ನೋವಿನಿಂದ ಒದ್ದಾಡುತ್ತಿರುವ ರಾಹುಲನನ್ನ ನೋಡ್ತಾನೆ. ಅವನು ಸಹ ಅದು ಚೇಳು ಕಡಿತವೇ ಅಂತ ಹೇಳಿ ತೀರ್ಮಾನಕ್ಕೆ ಬರ್ತಾನೆ. ಮಂತ್ರ ಹಾಕಿಸ್ತಾರೆ. ಹಾಗೆ ಚೇಳು ಕಡಿದ ಜಾಗಕ್ಕೆ ಎಲ್ಲ ರೀತಿಯ ಔಷಧೋಪಚಾರವನ್ನು ಸಹ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ನೋವು ಕಡಿಮೆ ಆಗಲ್ಲ, ಹಾಗೆ ಊತ ಕೂಡ ಇನ್ನೂ ಹೆಚ್ಚಾಗಿ ಆಗತ್ತೆ. ಅದ್ರ ಜೊತೆಗೆ ಅವನ ಪಾದ ನೀಲಿ ಬಣ್ಣಕ್ಕೆ ತಿರುಗಲಿಕ್ಕೆ ಶುರುವಾಗತ್ತೆ. ರಾಹುಲನ ಸ್ನೇಹಿತ ಇರ್ತಾನಲ್ಲ ಪ್ರಶಾಂತ್, ಅವನು ಪ್ರಥಮ ಚಿಕಿತ್ಸಾ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಗೊತ್ತಾಗ್ಬಿಡುತ್ತೆ, ಓ ಇದು ಚೇಳು ಕಡಿತ ಅಲ್ಲ, ಇನ್ನೂ ತಡ ಮಾಡಿದ್ರೆ ನನ್ನ ಸ್ನೇಹಿತ ಉಳಿಯೋದಿಲ್ಲ ಅಂತೇಳಿ ಅವನು ಮನಗಂಡು ಕೂಡಲೇ ಶಿರಡಿಯಲ್ಲಿದ್ದ ಮತ್ತೊಬ್ಬ ಸ್ನೇಹಿತ ಸದಾ ಗೋಡೆಯನ್ನ ಬರ ಹೇಳ್ತಾನೆ. ಇಬ್ಬರು ಸೇರಿ ರಾಹುಲನನ್ನ ಸಾಯಿನಾಥ ಆಸ್ಪತ್ರೆಯ ತೀವ್ರ ನಿಗಾ ಘಟಕಕ್ಕೆ ದಾಖಲಿಸ್ತಾರೆ. ವೈದ್ಯರು ಕೂಡಲೇ ರಕ್ತ ಪರೀಕ್ಷೆಯನ್ನ ಮಾಡ್ತಾರೆ. ಆಗ ರಾಹುಲ್ಗೆ ಮಂಡಲ ಹಾವು ಕಡಿದಿರುವುದು ದೃಢಪಡುತ್ತೆ. ಆ ಅಪರೂಪದ ಹಾಗೂ ಅಪಾಯಕಾರಿಯಾದ ಮಂಡಲ ಹಾವು ಎಲ್ಲಿಂದ ಬಂದಿತೆಂದು ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ವೈದ್ಯರು ಕೂಡಲೇ ಕಾರ್ಯಪ್ರವೃತ್ತರಾಗ್ತಾರೆ. ರಾಹುಲ್ಗೆ ವಿಷ ವಿರೋಧಿ ಚುಚ್ಚುಮದ್ದನ್ನು ಸಹ ನೀಡ್ತಾರೆ. ಆದರೆ ಗಂಟೆಗಳು ಉರುಳಿದಂತೆ ರಾಹುಲ್ನ ಪರಿಸ್ಥಿತಿ ಹದಗೆಡುತ್ತೆ. ಕೊನೆಗೆ ವೈದ್ಯರು ಇವನಿಗೆ ಪಾರ್ಶ್ವವಾಯು ಪ್ರಾರಂಭವಾಗಿದೆ, ಈ ನೋವಿನಿಂದ ಅಸಂಬದ್ಧವಾಗಿ ಇವನು ಮಾತನಾಡ್ತಾ ಇದ್ದಾನೆ, ಕೂಗ್ತಾ ಇದ್ದಾನೆ. ಹಾಗೆ ಇವನು ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ಞೆನೂ ಕೂಡ ಕಳ್ಕೊಳ್ತಾನೆ. ಇವನು ಬದುಕುಳಿಯಬೇಕಾದ್ರೆ ಪವಾಡವೇ ಆಗ್ಬೇಕಷ್ಟೇ, ಅಷ್ಟು ರೀತಿಯಲ್ಲಿ ಇವನ ಮೈಯನ್ನ ವಿಷ ಆವರಿಸಿದೆ ಅಂತ ಹೇಳಿ ವೈದ್ಯರು ಕೂಡ ಹೇಳ್ಬಿಡ್ತಾರೆ. ಅದಕ್ಕೆ ಅವನ ಸ್ನೇಹಿತನಾದ ಸದಾಗೋಡೆ ಅನ್ನೋನು, ವೈದ್ಯರೇ, ಬಾಬಾರವರ ಉದಿಯು ಯಾವುದನ್ನಾದರೂ ಹಾಗೂ ಎಲ್ಲವನ್ನ ಗುಣಪಡಿಸುತ್ತೆ. ಬಾಬಾರವರ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ, ಬದುಕಿ ಉಳಿಸಿ ಕೊಟ್ಟೇ ಕೊಡ್ತಾರೆ ಅನ್ನೋ ಭರವಸೆ ಇದೆ. ಬಾಬಾರವರ ಉದಿಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಶಕ್ತಿ ಇದೆ ಅಂತ ಹೇಳಿ ಅವನು ಹೇಳ್ತಾನೆ. ಆಗ ವೈದ್ಯರು ಹೇಳ್ತಾರೆ, ಇವನ ನಾಡಿ ಮಿಡಿತ ಈಗ ಕಡಿಮೆ ಆಗ್ತಾ ಇದೆ, ಇವನ ಮೈ ಕೂಡ ತಣ್ಣಗಾಗ್ತಾ ಇದೆ, ಇನ್ನು ಬದುಕುಳಿಯೋದು ಕಷ್ಟನೇ ಇದೆ, ನಿನ್ನ ಪ್ರಯತ್ನ ನೀನು ಮಾಡು ಅಂತ ಹೇಳ್ತಾರೆ. ನಮ್ಮ ಪ್ರಯತ್ನವಂತೂ ನಾವು ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದೀವಿ, ಇನ್ನು ನಿನ್ನ ಪ್ರಯತ್ನ ನಿನಗೆ ಬಿಟ್ಟಿದ್ದು, ನಿನ್ನ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳಿ ವೈದ್ಯರು ಹೇಳ್ತಾರೆ. ಆಗ ರಾಹುಲನ ಸ್ನೇಹಿತ ಸದಾಗೋಡೆ ಬೇಗನೆ ಮನೆಗೆ ಓಡಿ ಹೋಗಿ ಬಾಬಾರವರ ಊದಿಯನ್ನು ಕೈ ತುಂಬ ತಗೊಂಡು ಬರ್ತಾನೆ. ರಾಹುಲನ ಮೈ ಮೇಲೆಲ್ಲ ಆ ಉದಿಯನ್ನು ಸವರ್ತಾನೆ, ಪಾದಗಳಿಗೂ ಹಚ್ಚಿ ಉಜ್ಜುತ್ತಾನೆ ಇರ್ತಾನೆ. ರಾತ್ರಿ ಇಡೀ ಅವನ ಸೇವೆಯನ್ನು ಮಾಡ್ತಾನೆ ಇರ್ತಾನೆ. ಸಾಯಿ ಸಚ್ಚರಿತ್ರೆಯನ್ನು ಅವನ ತಲೆ ಹತ್ರ ಕೂತ್ಕೊಂಡು ಅವನು ಓದಲಿಕ್ಕೆ ಶುರು ಮಾಡ್ತಾನೆ. ಬಾಬಾರವರ ನಾಮ ಸ್ಮರಣೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ಬೆಳಗ್ಗೆ 5 ಗಂಟೆ ಆಗ್ಬಿಡುತ್ತೆ. ಈ ರಾತ್ರಿಯೆಲ್ಲ ನಿದ್ದೆ ಇಲ್ಲದ್ರಿಂದ ಹಾಗೆ ನಿದ್ದೆನೂ ಕೂಡ ಆವರಿಸಿರುತ್ತೆ. ಆಗ ಯಾರೋ ಏನೋ ತನ್ನನ್ನು ಬಡಿದು ಎಬ್ಬಿಸ್ತಾ ಇರೋ ಹಾಗೆ ಇವನಿಗೆ ಅನುಭವ ಆಗತ್ತೆ. ತಕ್ಷಣ ಕಣ್ಣು ಬಿಟ್ಟು ನೋಡಿದಾಗ ಅವನ ಎದುರಿಗೆ ರಾಹುಲನೇ ಕುಳಿತುಕೊಂಡು, ಬಾ ಬೇಗ ಮನೆಗೆ ಹೋಗ್ಬಿಡೋಣ ಇಲ್ಲಿಂದ, ನನಗೆ ಇಲ್ಲಿ ಇರಕ್ಕಾಗ್ತಾ ಇಲ್ಲ ಅಂತ ಹೇಳಿ ಇವನ ಹತ್ರ ಹೇಳ್ತಾ ಇದ್ದಾನೆ. ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಪ್ಪ ಹೀಗಾಗ್ಬಿಡ್ತಲ್ಲ ಅಂತ ಹೇಳಿ. ಅಂದ್ರೆ ವೈದ್ಯರು ಕೂಡ ಇವನು ಬದುಕುಳಿತಾನೆ ಅನ್ನೋ ನಂಬಿಕೆಯನ್ನ ಬಿಟ್ಬಿಟ್ಟಿದ್ರು. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಇವನು ಉಳಿದ್ಬಿಟ್ನಲ್ಲ, ಬಾಬಾರವರ ಕರುಣೆ ದಯೆ ಪ್ರೇಮವನ್ನ ನೋಡಿ ನೆನಪು ಮಾಡಿಕೊಂಡು ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ ಆ ಕ್ಷಣ. ಹಾಗೆ ಆ ಕ್ಷಣದಿಂದ ರಾಹುಲನ ವರ್ತನೆಯಲ್ಲೂ ಕೂಡ ವಿಪರೀತ ವ್ಯತ್ಯಾಸ ಆಗಿರುತ್ತೆ. ಮೊದಲಿದ್ದ ಹಾಗೆ ಸೋಮಾರಿತನ, ಆಲಸ್ಯ, ಬೇಜವಾಬ್ದಾರಿ ಇಲ್ಲ, ಜವಾಬ್ದಾರಿಯುತ ಹುಡುಗನಂತೆ ಅವನು ಕಾಣಿಸ್ತಾ ಇರ್ತಾನೆ. ಇದಾದ ಮೇಲೆ ಅವನಲ್ಲಿ ತುಂಬ ರೀತಿಯ ಒಳ್ಳೊಳ್ಳೆ ಪರಿವರ್ತನೆಗಳಾಗ್ತವೆ. ಮೊದಲೆಲ್ಲ ಬಾಬಾರವರ ದೇವಸ್ಥಾನವನ್ನು ಏನೋ ನೋಡ್ಕೊಳ್ಬೇಕಲ್ಲ, ಉಸ್ತುವಾರಿ ವಹಿಸಿದಾರಲ್ಲ ಅನ್ನೋ ಒಂದು ಕ್ರಿಯೆಯಿಂದ ನೋಡ್ಕೊಳ್ತಾ ಇರ್ತಾನೆ. ಹೀಗೆಲ್ಲ ಆಗಿ ಅವನು ಉಳಿದು ಬಂದ ಮೇಲೆ ಅವನು ಭಕ್ತಿ ಶ್ರದ್ಧೆ ಇಟ್ಟು ಬಾಬಾರವರ ಸೇವೆಯಲ್ಲಿ ತಾನು ಸಂಪೂರ್ಣವಾಗಿ ಅರ್ಪಿಸ್ಕೊಳ್ತಾನೆ, ಸಮರ್ಪಣೆ ಮಾಡ್ಕೊಳ್ತಾನೆ. ಅಂದರೆ ಸ್ನೇಹಿತರೆ, ಬಾಬಾರವರ ಉದಿಗೆ ಏನನ್ನ ಮಾಡಲು ಸಾಧ್ಯವಿಲ್ಲ, ಎಲ್ಲದೂ ಸಾಧ್ಯ ಆ ಉದಿಯಿಂದ. ಹಾಗೆ ರಾಹುಲನೇ ತನ್ನ ಸ್ನೇಹಿತನ ಎದುರಿಗೆ ಹೇಳ್ಕೊಳ್ತಾನೆ, ನನ್ನನ್ನು ಸಾವಿನ ದವಡೆಯಿಂದ ಪಾರು ಮಾಡಿ ನಾನು ಸಂಪೂರ್ಣ ಬದಲಾಗುವಂತೆ ಮಾಡಿದ ಬಾಬಾರವರ ದಯೆ, ಕರುಣೆ, ಆಶೀರ್ವಾದವನ್ನು ನೆನಪು ಮಾಡಿಕೊಂಡು ಅವನ ಸ್ನೇಹಿತನಲ್ಲಿ ಬಾಬಾರವರ ಬಗ್ಗೆ ಇನ್ನೂ ಹೆಚ್ಚಿನ, ಈ ಬಾಬಾರವರಲ್ಲಿ ನಾನು ಇನ್ನೂ ಹೆಚ್ಚಿನ ಸಮರ್ಪಣೆಯನ್ನ ಮಾಡ್ಕೊಳ್ಬೇಕು, ನಾನು ಈಗ ಮಾಡಿದ್ದು ಏನೂ ಅಲ್ಲ, ಇನ್ನೂ ಬಾಬಾರವರಲ್ಲಿ ನಾನು ಸಮರ್ಪಣೆ ಹೊಂದೋದು ಬಹಳಷ್ಟಿದೆ ಅಂತ ಹೇಳಿ ಅವನಿಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಉದಾಹರಣೆಯಾಗಿ ರಾಹುಲನೇ ಅವನ ಸ್ನೇಹಿತನ ಎದುರಿಗೆ ನಿಂತಿದ್ದಾನೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ ನಿಜ, ಇಲ್ಲ ಅಂತಲ್ಲ. ಆದರೆ ಅದು ಎಷ್ಟು ಪರಿಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೀವಿ ಅನ್ನೋದೇ ಫಲ ಸಿಗೋದಕ್ಕೆ ಕಾರಣವಾಗಿರುತ್ತೆ ಅನ್ನೋದನ್ನು ಕೂಡ ನಾವು ಮರಿಬಾರ್ದು ಅಲ್ವಾ? ಈಗ ಶಿರ್ಡಿಯು ಕೂಡ ಒಂದು ತೀರ್ಥಕ್ಷೇತ್ರ, ಹಾಗಾಗಿ ನಾನು ನೋಡಲಿಕ್ಕೆ ಹೋಗ್ತೀನಿ ಅಂದೋರಿಗೆ ಅದು ಒಂದು ನೋಟ ಅಷ್ಟೇ ಆಗಿರುತ್ತೆ. ಬಾಬಾರವರ ಭಕ್ತರಾಗಿ ಅವರಲ್ಲೇ ಸಂಪೂರ್ಣವಾದ ವಿಶ್ವಾಸ, ಶ್ರದ್ಧೆ, ನಂಬಿಕೆ ಇಟ್ಟು ನಾವು ಸಮರ್ಪಣೆ ಹೊಂದಿ ನೀನೇ ನನಗೆಲ್ಲ ಅಂತ ಹೇಳಿ ಅವರನ್ನು ನಾವು ನಂಬಿ ಅವರಿಂದ ಎಲ್ಲ ರೀತಿಯ ಪವಾಡಗಳನ್ನು, ಅನುಭೂತಿಗಳನ್ನು ಪಡೀಲಿಕ್ಕೆ ಶುರು ಮಾಡಿದ ಮೇಲೆ ನಾವು ಬಾಬಾರವರ ಮಂದಿರಕ್ಕೆ ಹೋಗಬೇಕು ಅಂತ ಹೇಳಿ, ಸಾನ್ನಿಧ್ಯಕ್ಕೆ ಹೋಗಬೇಕು ಅಂತ ಹೇಳಿ ಏನು ನಾವು ಹಾತೊರಿತೀವಲ್ಲ, ಅದೇ ನಿಜವಾದ ಭಕ್ತಿ, ಪರಿಪೂರ್ಣತೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಎಲ್ಲರಿಗೂ ಇದು ಅರ್ಥ ಆಗೋದಿಲ್ಲ. ಆದರೆ ಅವರಲ್ಲಿ ಪರಿಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡವರಿಗೆ ಮಾತ್ರ ಬಾಬಾ ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿಕ್ಕೆ ಮಾತ್ರ ಸಾಧ್ಯ ಸ್ನೇಹಿತರೆ. ನಾವು ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತೀವಿ, ಇಲ್ಲ ಅಂತಲ್ಲ. ಎಷ್ಟೋ ಜನ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದೀರಿ. ಅದು ಒಂದ್ಸರಿ ಪಾರಾಯಣ ಮಾಡ್ತಿದ್ದಾಗ ಏನನ್ಸುತ್ತೆ ಗೊತ್ತಾ? ಸಚ್ಚರಿತ್ರೆ ನಿಮಗೆ ಕೊಂಚವೂ ಅರ್ಥ ಆಗೋದಿಲ್ಲ. ಏನಿದು ಒಂದು ಕತೆ ಥರ ಇದೆ, ಒಬ್ಬರು ಮನುಷ್ಯರ ಜೀವನದಲ್ಲಿ ನಡೀತಾ ಇರೋದನ್ನು ವಿವರಿಸಿದ್ದಾರೆ ಇದರಲ್ಲಿ. ಬಾಬಾರವರು ಇದ್ದಾಗ ಸುತ್ತಮುತ್ತ ಇದ್ದವರ ಲೀಲೆಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಇದರಲ್ಲಿ ಏನಿದೆ ಅಂತೇಳಿ ಮೊದಲಿಗೆ ಅನ್ಸುತ್ತೆ. ಎರಡನೇ ಸಾರಿ ಪಾರಾಯಣ ಮಾಡಿದಾಗ ಒಂಚೂರು ಏನೇನೋ ಅರ್ಥ ಆಗ್ಲಿಕ್ಕೆ ಶುರುವಾಗುತ್ತೆ. ಮೂರನೇ ಸಾರಿ ಪಾರಾಯಣ ಮಾಡಿದಾಗ ಅದರಲ್ಲಿ ಏನೋ ಇದೆ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ನಾಲ್ಕನೇ ಸಾರಿ ಪಾರಾಯಣ ಮಾಡ್ತಾ ಮಾಡ್ತಾ ಹೋದಾಗ ಇದರಲ್ಲಿ ಇದು ಯಾಕೋ ನನ್ನನ್ನು ಸೆಳೀತಾ ಇದೆ ಅಂತ ಹೇಳಿ ಅನ್ಸುತ್ತೆ. ಐದನೇ ಸಾರಿ ಪಾರಾಯಣ ಮಾಡಬೇಕಾದ್ರೆ ಏನು ಅನ್ಸುತ್ತೆ ಅಂದರೆ, ಇದನ್ನು ಪಾರಾಯಣ ಮಾಡಿದಾಗೆಲ್ಲ ನನಗೇನೋ ಒಂದು ಒಳ್ಳೆ ರೀತಿಯ ಅನುಭವ ಆಗ್ತಾ ಇದೆ, ಒಳ್ಳೇದು ಸಿಗ್ತಾ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತೇಳಿ ಅನ್ನಿಸ್ಲಿಕ್ಕೆ ಶುರುವಾಗತ್ತೆ. ಅಂದರೆ ಇಲ್ಲಿ ಹೇಳ್ತಾ ಇರೋ ವಿಚಾರ ಏನು ಅಂದರೆ, ಸಚ್ಚರಿತ್ರೆ ಬೇರೆ ಅಲ್ಲ, ಬಾಬಾ ಬೇರೆ ಅಲ್ಲ. ಸಚ್ಚರಿತ್ರೆ ಇದೆ ನಮ್ಮ ಹತ್ರ ಅಂದರೆ ಬಾಬಾರವರೇ ಇದ್ದಾರೆ ಅಂತ ಹೇಳಿ ಅರ್ಥ ಸ್ನೇಹಿತರೆ. ಸಚ್ಚರಿತ್ರೆ ನಮ್ಮ ಜೊತೆಗಿದೆ ಅಂದರೆ ಪರಿಪೂರ್ಣವಾಗಿ ಬಾಬಾ ನಮ್ಮ ಜೊತೆಗಿದ್ದಾರೆ, ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಅದರ ಅರ್ಥ ಸೂಚಿಸುತ್ತೆ. ಹಾಗಾಗಿ ನಾವು ಎಲ್ಲೇ ಪ್ರಯಾಣ ಮಾಡಿದರೂ ಕೂಡ ನಾವು ಸಾಯಿ ಸಚ್ಚರಿತ್ರೆನ ನಮ್ಮ ಜೊತೆಯಲ್ಲೇ ಇಟ್ಕೊಂಡು ಹೋಗುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಸಾಯಿ ಸಚ್ಚರಿತ್ರೆ ಓದಬೇಕಾದ್ರೆ ಇಂಥದ್ದೇ ಅಂತ ಹೇಳಿ ನಿಯಮ ಅಂತೂ ಏನಿಲ್ಲ ಸ್ನೇಹಿತರೆ. 7 ದಿನದ ಸಪ್ತಾಹ ರೂಪದಲ್ಲಿ ಸಂಕಲ್ಪ ಮಾಡಿ ಕೂಡ ಮನೆಯಲ್ಲಿ ಮಾಡ್ಬೋದು. ಇಲ್ಲ ನನಗಾಗಲ್ಲ, ತುಂಬ ಕೆಲಸ, ನನ್ನ ಆಫೀಸಲ್ಲಿ ಕೆಲಸ ಇದೆ, ನನ್ನ ಮನೆಯಲ್ಲೂ ಕೆಲಸ ಮಾಡಬೇಕು, ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ತಾ ಇದ್ದೀನಿ, ಆಗೋದೇ ಇಲ್ಲ ಅಂದ್ಕೊಂಡವರಿಗೆ ಆಗೋದೇ ಇಲ್ಲ, ಅದನ್ನು ಓದಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಇದು ಸತ್ಯವಾದ ಮಾತು. ನಾವು ಸಮಯ ಕೊಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡವರಿಗೆ ನಿಜವಾಗ್ಲೂ ಅದು ಆಗೋದೇ ಇಲ್ಲ. ಅದು ಏನು ಅಂದ್ಕೊಳ್ತಾರೋ ಅದೇ ಅವ್ರಿಗೆ ಸಿಗ್ತಾ ಇರತ್ತೆ. ಆದರೆ ನಾವೆಲ್ಲ ಒತ್ತಡದ ಮಧ್ಯೆ ಈ ಕಷ್ಟ, ಸಮಸ್ಯೆ, ದುಃಖಗಳ ಸುಳಿಗೆ ಸಿಲುಕಿದೀವಿ. ಆದರೂ ಕೂಡ ನಾವು ಸಚ್ಚರಿತ್ರೆಯನ್ನು ಓದಲಿಕ್ಕೆ 5 ನಿಮಿಷಗಳ ಕಾಲನಾದರೂ ಬಿಡುವು ಮಾಡ್ಕೊಳ್ಳೋಣ ಅಂದಾಗ ತನ್ನಿಂದ ತಾನೇ ಸಮಯ ಹೊಂದಾಣಿಕೆ ಆಗುತ್ತೆ ಸ್ನೇಹಿತರೆ. ಸೊ ನಾವು ಎಷ್ಟು ಜನ ಈಗ ಬದಲಾಗಿದ್ದೀವಿ ಹೇಳ್ರಿ ಸ್ನೇಹಿತರೆ. ಈಗ ನಮ್ಗೆ ಎಷ್ಟು ಸಮಯ ಇದ್ರೂ ಸಾಲದೇ ಇಲ್ಲ ಅಂತ ಹೇಳಿ ನಾವೇ ಅಂದ್ಕೊಂಡಿದ್ದೀವಿ. ಸಮಯ ಸಾಕಷ್ಟಿದೆ, ಅದನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಎಷ್ಟೋ ಹೊತ್ತಿಗೆ ಏಳೋದು, ಬೇಕಾಬಿಟ್ಟಿ ಕೆಲಸ ಮಾಡೋದು, ಇಲ್ಲ ಮನೇಲಿ ಎಲ್ಲ ಕೆಲಸ ಬಿಟ್ಟು ಕೆಲಸಕ್ಕೆ ಹೋಗೋದು, ಕೇಳಿದರೆ ಒತ್ತಡ, ತುಂಬ ಸಮಸ್ಯೆಗಳಿದ್ದಾವೆ ಅಂತ ಹೇಳ್ಕೊಳ್ಳೋದು, ಇದೇ ತಾನೇ ಕಾರಣ ಕೊಡೋದು. ಇದನ್ನು ಬಿಟ್ಟು ನಾವು ಬೇರೆ ಏನೂ ಕಾರಣ ಕೊಡೋದಿಲ್ಲ ಅಲ್ವಾ? ಹೀಗೂ ಕೂಡ ನಾವು ಸಮರ್ಥನೆಯನ್ನು ಕೊಡ್ಬೋದಲ್ಲ. ನನ್ನ ಸಮಸ್ಯೆಗಳು ಯಾವಾಗಲೂ ಇರ್ತವೆ, ಇಲ್ಲ ಅಂತಲ್ಲ, ನಮ್ಮ ಕರ್ಮಕ್ಕನುಸಾರವಾಗಿ ಅದು ನಮಗೆ ಸಿಗ್ತಾನೆ ಹೋಗುತ್ತೆ. ಆದರೂ ಕೂಡ ಅದರಲ್ಲೇ ನಾನು ಸ್ವಲ್ಪ ಸಮಯ ಕೊಟ್ಟು ಭಗವಂತನಿಗೆ, ಗುರುವಿಗೆ ಏನಾದರೂ ಸೇವೆ ಸಲ್ಲಿಸಲಿಕ್ಕೆ ಪ್ರಯತ್ನ ಪಡೋಣ ಅಂತೇಳಿ ನಾವು ಯಾಕೆ ಅನ್ಕೊಳ್ಬಾರ್ದು? ಯೋಚಿಸ್ರಿ. ಬಾಬಾರವರ ಸಚ್ಚರಿತ್ರೆ ಇಂತಹ ಸಮಯದಲ್ಲೇ ಓದಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನೀವು ಮಧ್ಯರಾತ್ರಿ 2 ಗಂಟೆಗಾದ್ರೂ ನಾವು ಸಾಯಿ ಸಚ್ಚರಿತ್ರೆನ ಒಂದು ಅಧ್ಯಾಯವನ್ನು ಪಾರಾಯಣ ಮಾಡಿ ಮಲ್ಕೋಬಹುದು ಸ್ನೇಹಿತರೆ. ಬಾಬಾ ಅಂತಹ ಸಮಯನೇ ಇಂತಹ ಸಮಯನೇ ನನಗಾಗಿ ಕೊಡು ಅಂತ ಹೇಳಿ ಯಾವತ್ತೂ ಕೇಳಿಲ್ಲ. ನಿನಗೆ ಯಾವ ಸಮಯ ನನಗೆ ಕೊಡಬೇಕು ಅಂತ ಅನ್ಸುತ್ತೋ ಆ ಸಮಯವನ್ನೇ ಕೊಡು, ಅದನ್ನೇ ನಾನು ಸ್ವೀಕರಿಸ್ತೀನಿ ಅಂತಲೇ ಹೇಳಿದ್ದಾರೆ ಸ್ನೇಹಿತರೆ ಬಾಬಾರವರು. ಹಾಗಾಗಿ ಸಾಯಿ ಸಚ್ಚರಿತ್ರೆಯ ಮಹಿಮೆ ನಿಮಗೆ ಗೊತ್ತಿಲ್ಲ, ಅವರ ಉದಿಯ ಮಹಿಮೆ ನಿಮಗೆ ಇನ್ನೂ ತಿಳಿದಿಲ್ಲ ಸ್ನೇಹಿತರೆ. ಅದರಲ್ಲಿ ನಮ್ಮ ಹಣೆಯ ಬರಹವನ್ನು ಬದಲಾಯಿಸುವ ಶಕ್ತಿ ಇದೆ. ಆದರೆ ಕೆಟ್ಟ ಕರ್ಮಗಳು, ಪಾಪಗಳು ಇವೆಲ್ಲದರಿಂದ ನಾವು ಏನು ನರಳಾಡ್ತಾ ಇದ್ದೀವಲ್ಲ, ಅದನ್ನೆಲ್ಲವನ್ನ ತಿದ್ದಿ ತೀಡುವ ಶಕ್ತಿ ಆ ಸಾಯಿ ಸಚ್ಚರಿತ್ರೆಗಿದೆ, ಆ ಗುರುವಿಗಿದೆ, ಆ ಸಾಯಿಯ ಉದಿಯಲ್ಲಿದೆ ಸ್ನೇಹಿತರೆ. ಅದನ್ನಂತೂ ನಾವು ಮರಿಬಾರ್ದು. ನೀವು ಅದನ್ನು ಯಾವ ರೀತಿ ನಂಬಿ ಬಳಕೆ ಮಾಡ್ಕೊಳ್ತೀರೋ ಅದೇ ರೀತಿಯ ಅನುಭವಗಳು, ಅನುಭೂತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಕೆಲವರಿಗೆ ಸಾಯಿಯ ವಿಭೂತಿ ಒಂದು ಬೂದಿ ಥರ ಅಷ್ಟೇ ಕಾಣಿಸುತ್ತೆ, ಏನೋ ಬೂದಿ ಭಸ್ಮ ಅಂತೇಳಿ ಹಚ್ಕೊಳ್ತಾರೆ. ಕೆಲವರು ಅದು ನನ್ನ ಜೀವ ಉಳಿಸುವ ಸಂಜೀವಿನಿ ಅಂತ ಹೇಳಿ ಅದನ್ನು ನಾವು ಸ್ವೀಕರಿಸಿದಾಗ ಅದು ಸಂಜೀವಿನಿ ಥರನೇ ಕೆಲಸ ಮಾಡುತ್ತೆ. ಅದು ಜ್ಞಾನ ಕೊಡೋ ಉದಿ ಅಂತ ಹೇಳಿ ನಾವು ಹಣೆಗೆ ಧರಿಸಿದಾಗ ಅದು ಜ್ಞಾನವನ್ನು ಕೊಡುತ್ತೆ. ನನಗೆ ದಾರಿ ತೋರಿಸೋ ದಾರಿ ದೀಪ ಅದು ಸಾಯಿ ಉದಿ ಅಂತೇಳಿ ನಾವು ಹಣೆಗೆ ಹಚ್ಕೊಂಡಾಗ ಅದು ನಮ್ಮ ದಾರಿ ದೀಪವಾಗಿ ನಮಗೆ ಮುಂದೆ ಮಾರ್ಗಗಳನ್ನು ತೋರಿಸುತ್ತೆ. ನನ್ನ ಎಲ್ಲ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಸಾಯಿ ಉದಿ, ಸಾಯಿ ಸಚ್ಚರಿತ್ರೆ ಅಂತ ಹೇಳಿ ನಾವು ಅಂದ್ಕೊಂಡಾಗ ಅದು ಅದೇ ರೀತಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅಂದರೆ ನೀವು ಯಾವ ಯಾವ ರೀತಿ ಭಾವಗಳನ್ನು ಹೊಂದುತ್ತೀರೋ ಅದಕ್ಕೆ ತಕ್ಕ ಪರಿವರ್ತನೆಗಳನ್ನು ಅದು ಮಾಡಿಕೊಂಡು ನಮಗೆ ಫಲಗಳನ್ನು ಕೊಡುತ್ತೆ. ಹಾಗಾಗಿ ನಾವು 7 ದಿನ ಸಂಕಲ್ಪದಲ್ಲಿ ಸಂಕಲ್ಪ ಮಾಡಿ ಬಾಬಾರವರ ಸಚ್ಚರಿತ್ರೆಯನ್ನು ಭಕ್ತಿಪೂರ್ವಕವಾಗಿ ಅವರ ಸಮರ್ಪಣಾ ಭಾವವನ್ನು ಹೊಂದಿ ಶ್ರದ್ಧೆ ಇಟ್ಟು ಪಾರಾಯಣ ಮಾಡಿದಾಗ 7 ದಿನಗಳಲ್ಲಿ ನಮಗೊಂದೊಂದ್ಸರಿ ಫಲ ಸಿಕ್ಬಿಡುತ್ತೆ. ಕೆಲವರು ಇದನ್ನು ಮಾಡಿದರೆ ಒಳ್ಳೇದಾಗತ್ತಂತೆ ಯಾರೋ ನನಗೆ ಹೇಳಿದ್ದಾರೆ, ಹಾಗಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಪ ಮಟ್ಟಿಗೆ ಭಕ್ತಿಯನ್ನು ಇಟ್ಕೊಂಡು ಮಾಡಿರ್ತಾರೆ. ಆಗ ಅದು ಒಮ್ಮೆಲೆ ಅವರಿಗೆ ಫಲ ಸಿಗೋದ್ರಲ್ಲಿ ಸ್ವಲ್ಪ ತಡ ಆಗತ್ತೆ. ಆಗ ಏನು ಮಾಡ್ತಾರೆ ಅವರು, ಅಯ್ಯೋ ಇದರಿಂದನೂ ನನಗೇನು ಪ್ರಯೋಜನ ಆಗಲಿಲ್ಲ ಅಂತೇಳಿ ಅದನ್ನು ಅಷ್ಟಕ್ಕೆ ಬಿಟ್ಬಿಡ್ತಾರೆ. ಒಂದ್ಸರಿ ಸಪ್ತಾಹ ಮಾಡಿದ್ರು ಅಲ್ಲಿ ಮುಗಿಸ್ಬಿಡ್ತಾರೆ, ಮತ್ತೆ ಅದನ್ನು ಅರಿಯುವ ಪ್ರಯತ್ನ ಮಾಡಲ್ಲ. ಆದರೆ ಇನ್ನೂ ಸ್ವಲ್ಪ ಜನ ಇರ್ತಾರೆ, ಇದು ನನಗೆ ಮೊದಲನೇ ಸರಿ ಅರ್ಥ ಆಗಿಲ್ಲ, ಆದರೆ ನಾನು ಇನ್ನೊಂದು ಸರಿ ಪಾರಾಯಣ ಮಾಡೋಣ, ಏನಾದರೂ ಸಿಗ್ಬೋದಾ, ಅದರ ಆಳಕ್ಕೆ ಇಳಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆಗ ಅವರಿಗೆ ಎರಡನೇ ಸರಿ ಓದಬೇಕಾದ್ರೆ ಇದರಲ್ಲಿ ಏನೋ ಇದೆ, ಇದು ಏನೋ ನನಗೆ ಮಾಡ್ತಾ ಇದೆ, ಒಳ್ಳೇದು ಮಾಡ್ತಾ ಇದೆ, ಏನೋ ಒಂದು ಅನುಭವ ಆಗಲಿಕ್ಕೆ ಶುರುವಾಗುತ್ತೆ. ಆಗ ಮೂರನೇ ಸರಿ, ನಾಲ್ಕನೇ ಸರಿ ರಕ್ಷಣೆ ಸಿಗುತ್ತೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಈ ಕ್ಷಣ ಫಲ ಸಿಗದೇ ಇರ್ಬೋದು ನಾವು, ಆದರೆ ಆ ಸಚ್ಚರಿತ್ರೆಯ ಪಾರಾಯಣ ನಮ್ಮ ಸುರಕ್ಷಾ ಕವಚವಾಗಿ ನಮ್ಮ ಸುತ್ತ ಸಕಾರಾತ್ಮಕ ಬಲವಾಗಿ ನಮ್ಮ ಸುತ್ತ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಮಾಡಿದ ಯಾವುದೇ ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಪಾರಾಯಣ ಆಗಿರ್ಬೋದು, ಎಂದಿಗೂ ವ್ಯರ್ಥ ಆಗೋದಿಲ್ಲ. ಹಾಗಾಗಿ ಗುರುವಿನಲ್ಲಿ ಇಟ್ಟ ನಂಬಿಕೆ, ಶ್ರದ್ಧೆ, ಸಮರ್ಪಣೆ ಅನ್ನೋದು ಎಂದಿಗೂ ವ್ಯರ್ಥ ಅಲ್ಲೇ ಅಲ್ಲ. ನೀವು ಬಾಬಾರವರಲ್ಲಿ ಯಾವ ರೀತಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಇಟ್ಟು ಶರಣಾಗ್ತಿರೋ ಅದರ ಮೇಲೆ ನಿಮಗೆ ಫಲಗಳು ಎಷ್ಟು ಬೇಗ ಸಿಗ್ತವೆ, ಎಷ್ಟು ತಡ ಆಗ್ತವೆ ಅಂತ ಹೇಳಿ ನಿಮಗೆ ಅದು ತಿಳಿತಾ ಹೋಗುತ್ತೆ, ನಿಮ್ಮ ಅನುಭವಕ್ಕೆ ಬರ್ತಾ ಹೋಗುತ್ತೆ. ನನ್ನ ಜೀವನದಲ್ಲಿ ಸಾಯಿ ಸಚ್ಚರಿತ್ರೆ ಬಹಳ ಪವಾಡಗಳನ್ನೇ ಮಾಡಿದೆ. ಸಾಯಿ ಉದಿ ಹೇಳಲಿಕ್ಕೆ ಆಗದಷ್ಟು ಅಗಾಧವಾದ ಸಂಜೀವಿನಿಯ ಥರ ಕೆಲಸನೇ ಮಾಡಿದೆ ಸ್ನೇಹಿತರೆ. ಹಾಗೆ ಅವರ ನಾಮ ಜಪ ಅಂತೂ ಜಪ ಅನ್ನೋದು ನನ್ನ ಉಸಿರಾಗಿ ಬೆರ್ತು ಹೋಗಿದೆ, ನಿಮ್ಮ ಎಲ್ಲರ ಉಸಿರಾಗೂ ಕೂಡ ಬೆರ್ತು ಹೋಗಿದೆ. ಯಾಕಂದರೆ ನಾವು ಅವರ ನಾಮ ಜಪವನ್ನು ಮಾಡಿ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ಅದರಿಂದ ನಮ್ಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂದರೆ ಅದು ತಪ್ಪು ಹೋಗುತ್ತೆ. ಒಟ್ಟಾರೆಯಾಗಿ ಬಾಬಾರವರ ನಾಮಸ್ಮರಣೆ ನಾವು ಮಾಡ್ತಾ ಇದ್ದೀವಿ ಅಂದರೆ ಅವರನ್ನು ಎಷ್ಟು ನೆನಪು ಮಾಡ್ಕೊಳ್ತಾ ಇದ್ದೀವಿ ಅನ್ನೋ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಈಗ ಸಾಯಿ ಭಕ್ತರಾಗಿದ್ದೀವಿ. ಈಗ ಆ ಗುರುವಿನ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದ್ದೀವಿ ಅಂದರೆ ಯಾವುದೋ ಜನ್ಮದ ಪೂರ್ವಾರ್ಜಿತ ಪುಣ್ಯ ಇದು, ಸುಕೃತ ಪುಣ್ಯ ಅಂತಲೇ ಅಂದ್ಕೊಳ್ಬೋದು. ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಬಂದು ಈ ರೀತಿಯ ಸಣ್ಣ ಸಣ್ಣ ಪರಿವರ್ತನೆಗಳನ್ನು ಮಾಡೋದ್ರ ಜೊತೆಗೆ ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ತನ್ನತ್ತ ನಮ್ಮನ್ನು ಆಶ್ರಿತರಾಗುವ ಹಾಗೆ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಉದ್ಧಾರವಾದಂತೆ ಅಂತ ನಾವು ತಿಳ್ಕೊಬೇಕು ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿವರಣೆಯನ್ನು ಬಾಬಾರವರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.